Hi friend, welcome to YouTube channel Ramya'sworld. ಮತ್ತಿ ಮೀನು ತವಾ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಅದು ಅದರ ಮಸಾಲೆ, ಅದಕ್ಕೆ ಯಾವ ಥರ ಮಸಾಲೆ ಹಾಕಬೇಕಂತ ಹೀಗೆ ತೊಳೆದಿಟ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ಹುಣಸೆಹಣ್ಣು ರಸ, ಅದು ಚೆನ್ನಾಗಿ ರಸ ತೆಗ್ದು ಅದು ಸಿಪ್ಪೆ ಎಲ್ಲ, ಹುಣಸೆಹಣ್ಣು ಸಿಪ್ಪೆ ಎಲ್ಲ ತೆಗೆದು ಸೈಡ್ಗೆ ಇಟ್ಬಿಟ್ಟು ಒಂದು ಬೌಲೊಳಗೆ ರಸ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನು ಚಿಲ್ಲಿ ಪೌಡರ್ ಕೂಡ ಹುಣಸೆಹಣ್ಣು ರಸಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಅದರೊಳಗೆ ಹಾಕ್ಕೋತಾ ಇದ್ದೀನಿ. ಉಪ್ಪು ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಉಪ್ಪು ಕೂಡ ಅದರೊಳಗೇ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ಅಷ್ಟೇ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಒಂದು ಕೆ ಜಿಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅದೇ ಬೌಲಲ್ಲಿ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಆ ಬೌಲಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದೇನೇನು ಮಸಾಲೆ ಹಾಕಿದ್ನೋ ಅದೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಅದು ಕಲಸಾದ್ಮೇಲೆ ಟೇಸ್ಟ್ ನೋಡ್ತಾ ಇದ್ದೀನಿ. ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ನೋಡಿಕೊಂಡು, ಮೀನು ತೊಳೆದಿಟ್ಕೊಂಡಿದ್ವಲ್ಲ, ಆ ಮೀನೊಳಗೆ ಆ ಮಸಾಲೆ ಎಲ್ಲನೂ ಹಾಕ್ಕೋಬೇಕು. ಅಲ್ಲಿ ಎಷ್ಟಿದೆ ಕಲಸಿಟ್ಟಿರೋದು ಅದಷ್ಟು ಮಸಾಲೆನೂ ಹಾಕ್ಕೋಬೇಕು. ಹಾಕ್ ಹಾಕ್ಕೊಂಡು ನೀವು ನಿಮ್ಗೇನಾದ್ರು ಶುಂಠಿ ಬೆಳ್ಳುಳ್ಳಿ ನಾನು ಆವಾಗಲೇ ಹೇಳಿದ್ನಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದ್ರೂ ನೀವು ಹಾಕ್ಕೋಬೋದು. ಅದರೊಳಗೆಲ್ಲ ಹಾಕ್ಕೊಂಡಿದ್ದು ಮೀನು ಎಲ್ಲ ಅಲ್ಲಿರೋ ಮೀನಿಗೆಲ್ಲ ಮೀನಿಗೂ ಆ ಮಸಾಲೆ ಚೆನ್ನಾಗಿ ಸೇರಬೇಕು. ಅಂಟು ಅದರೊಳಗೆ ಮೀನೊಳಗಡೆ ಅದರೊಳಗಡೆ ಎಲ್ಲದಕ್ಕೂ ಮೀನು ಒಳಗಡೆ ಅದು ಫುಲ್ಲು ಇದಾಗಿರಬೇಕು. ಹಾಗಾದಮೇಲೆ ಒಂದು ಹತ್ತು ನಿಮಿಷ ಕಲಸಿಟ್ಟು ಫ್ರಿಜ್ ಒಳಗಿಡಬೇಕು. ಹಂಗೆಲ್ಲ ಕಲಸಿದ್ಮೇಲೆ ಫ್ರಿಜ್ ಒಳಗಿಡಬೇಕು ಹತ್ತು ನಿಮಿಷ. ನೋಡಿ, ನಾನು ಇಟ್ಟು ತೊಗೊಬಂದಿದ್ದೀನಿ ಫ್ರಿಜ್ಜಿಂದ. ತೊಗೊಂಡಾದ್ಮೇಲೆ ತವಾ ತವಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಮೀನೆಲ್ಲ ಕಲಸಿಟ್ಟಿದ್ವಲ್ಲ, ಆ ಮೀನ ಅದರೊಳಗೆ ಹಾಕಬೇಕು. ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಮುಗೀತು. ಅದು ಬೇಯೋ ಗಂಟ ಸ್ವಲ್ಪ ಹೊತ್ತು ಬಿಟ್ಟರೆ, ಒಂದು ಫೈವ್ ಮಿನಿಟ್ ಬಿಟ್ಟರೆ ಅದು ಫುಲ್ಲು ಬೆಂದಾದಮೇಲೆ ಅದಷ್ಟು ಬೆಂದಾಗಿದೆಯಾ ಅಂತ ನೋಡಿಕೊಂಡು ಅದನ್ನು ಮಗ್ಚಾಕೋಬೇಕು. ಒಳಗಡೆಯಿಂದ ಆ ಥರ ಮಗ್ಚಿ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ಟೇಸ್ಟಾಗಿರುತ್ತೆ. ನೋಡಿ ನೋಡಿ ನೀವು ಮಾಡಿ ಮಾಡಿ ತಿಂದ್ಬಿಟ್ಟು ನನಗೆ ಕಮೆಂಟ್ ಹಾಕಿ ಹೇಗಿದೆ.